ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಪ್ರತಿಷ್ಠಿತ ಖಾಸಗಿ ಪಿಯುಸಿ ವಿಜ್ಞಾನ ಮಹಾವಿದ್ಯಾಲಯಗಳು ತಮ್ಮ ಸಂಸ್ಥೆಗಳ ಮೂಲಕ ಸುಳ್ಳು ಜಾಹೀರಾತುಗಳನ್ನು ನೀಡಿ ವಿದ್ಯಾರ್ಥಿಗಳನ್ನು ದಾರಿ ತಪ್ಪಿಸುತ್ತಿವೆ ಎಂದು ಆರೋಪಿಸಿ Karnataka Rakshana Vedice ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ಉಪನಿರ್ದೇಶಕರು ಕಾಲೇಜಿನ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಧಾರವಾಡ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿದ Karnataka Rakshana Vedice ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷ ಕೃಷ್ಣ ಲಕ್ಷ್ಮಣ್ ತಬೇಲಿ ಮಾತನಾಡಿ, ಧಾರವಾಡ ನಗರದ ಶ್ರೀಮತಿ ವಿದ್ಯಾ ಪಿ ಹಂಚಿನಮನಿ ವಿಜ್ಞಾನ ಕಾಲೇಜಿನ ಪತ್ರಿಕಾ ಜಾಹೀರಾತು ಮತ್ತು ಕರಪತ್ರದಲ್ಲಿ ಪ್ರತಿ ವರ್ಷ 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯ ಮೂಲಕ ಮೆಡಿಕಲ್ ಸೀಟ್ ಪಡೆಯುತ್ತಿದ್ದಾರೆ ಎಂದು ಸುಳ್ಳು ಮಾಹಿತಿಗಳನ್ನು ಪ್ರಕಟಿಸಿ ವಿದ್ಯಾರ್ಥಿಗಳು ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಉಪನಿರ್ದೇಶಕರು ಕಾಲೇಜು ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ ದೂರನ್ನು ನೀಡಿರುವುದು ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಖಾಸಗಿ ಕಾಲೇಜುಗಳ ಏಜೆಂಟರಂತೆ ವರ್ತಿಸುತ್ತಿರುವ ಕಾಲೇಜು ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ವರ್ತನೆಯನ್ನು ಖಂಡಿಸಿ ಇಂದು ಧಾರವಾಡ ನಗರದ ಕಾಲೇಜು ಶಿಕ್ಷಣ ಇಲಾಖೆ ಆವರಣದ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡು ಮನವಿಯನ್ನು ಸಲ್ಲಿಸಲಾಯಿತು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಶಿಕ್ಷಣ ಇಲಾಖೆಯಲ್ಲಿ ಲೋಪದೋಷಕ್ಕೆ
ಧಿಕ್ಕಾರ, ಧಿಕ್ಕಾರ.
ಶಿಕ್ಷಣ ಇಲಾಖೆಯಲ್ಲಿ ಲೋಪದೋಷಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ
ಹೋರಾಟ. ಸುಳ್ಳು ಜಾಹೀರಾತನ್ನು ನೀಡಿದಂತ ಕಾಲೇಜುಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಸುಳ್ಳು ಜಾಹೀರಾತುಗಳು ನೀಡುವಂತ ಕಾಲೇಜುಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಅದಕ್ಕೆ ಪೋಷಿಸುತ್ತಿರುವ ಅಧಿಕಾರಿಗಳಿಗೆ, ಅದಕ್ಕೆ ಪೋಷಿಸುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಶಿಕ್ಷಣ ಇಲಾಖೆಯಲ್ಲಿ ಲೋಪದೋಷಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಅದಕ್ಕೆ ಸ್ಪಂದನೆ ಕೊಡಿಸುತ್ತಿರುವ ಅಧಿಕಾರಿಗಳಿಗೆ, ಮಾಡ್ತಿರುವ ಶಿಕ್ಷಣಕ್ಕೆ
ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕವಾಗಿ ಶಿಕ್ಷಣವನ್ನು ವ್ಯಾಪಾರೀಕರಣ ಮಾಡ್ತಿರುವ ಹಂಚಿನಮನಿ ಕಾಲೇಜಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸುಳ್ಳು ಜಾಹೀರಾತು ನೀಡಿ ಪಾಲಕರನ್ನ ಮೋಸ ಮಾಡುತ್ತಿರುವ ಹಂಚಿನ ಮನಿ ಕಾಲೇಜಿಗೆ,
ಧಿಕ್ಕಾರ, ಧಿಕ್ಕಾರ.
ಪಾಲಕರನ್ನು ಮೋಸ ಎಸಗುತ್ತಿರುವ ಹಂಚಿನ ಮನಿ ಕಾಲೇಜಿಗೆ,
ಧಿಕ್ಕಾರ, ಧಿಕ್ಕಾರ.
ಸುಳ್ಳು ಜಾಹೀರಾತನ್ನು ನೀಡಿ ಜನರಿಗೆ, ಸಾರ್ವಜನಿಕರಿಗೆ ಮೋಸ ಮಾಡುತ್ತಿರುವ ಹಂಚಿನ ಮನಿ ಕಾಲೇಜಿಗೆ,
ಧಿಕ್ಕಾರ, ಧಿಕ್ಕಾರ.
ಶಿಕ್ಷಣವನ್ನು ವ್ಯಾಪಾರೀಕರಣ ಮಾಡುವತ್ತ ಹೊರಟಂತಹ ಹಂಚಿನ ಮನಿ ಕಾಲೇಜಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕಾಲೇಜು ಶಿಕ್ಷಣ ಹೇಳತ್ತಿದ್ವಿ ಪಾಲಕರೇ ಹುಡುಗರನ್ನ, ಯಾವ್ದು ಉದ್ದೇಶ ಅನ್ನೋದು ಅಂದ್ರೆ ಏನು ಹೇಳತ್ತಿಲ್ಲ, 150 ಸೀಟ್ ಕೊಡ್ತಾರೆ ಅಂತ ಜಾಹೀರಾತಲ್ಲಿ ಅದೆಲ್ಲ ಹೇಳ ಟೋಟಲ್ ಹೇಳ್ಬೋದು.
ಹೌದು ಹೌದು ಹೌದು. ಇವತ್ತು Karnataka Rakshana Vedice ಸ್ವಾಭಿಮಾನದ ನ್ಯಾಯಯುತ ಹೋರಾಟ ಏನಂದ್ರೆ, ಇವತ್ತು ಧಾರವಾಡ ಇವತ್ತು ಶಿಕ್ಷಣ ನಗರಿ ವಿದ್ಯಾಕಾಶ ಅಂತ ಇವತ್ತು ಹೇಳಿಕೊಡುವಂತ ನಮ್ಮ ಧಾರವಾಡದಲ್ಲಿ ಇವತ್ತು ಶಿಕ್ಷಣ ವ್ಯಾಪಾರಿಗಳತ್ತ ಸಾಗುತ್ತಿದೆ. ಯಾಕಂದ್ರೆ ಕಳೆದ ನಾವು 9 ತಿಂಗಳಿಂದ ಇವತ್ತು ಏನು ಇವತ್ತು ಸೈನ್ಸ್ ಕಾಲೇಜು ವಿದ್ಯಾ ಹಂಚಿನಮನಿ ಕಾಲೇಜ್ ಇದೆ, ಆ ಕಾಲೇಜು ಇವತ್ತು ಬಹಿರಂಗವಾಗಿ ವಿಜಯ ಕರ್ನಾಟಕ ವಿಜಯವಾಣಿ ತಮ್ಮ ಒಂದು ಕರಪತ್ರದಲ್ಲಿ ಸುಳ್ಳು ಹೇಳಿಕೆ ಏನಂದ್ರೆ, ನಮ್ಮ ಕಾಲೇಜಿನಿಂದ ಪ್ರತಿ ವರ್ಷ 150 ಮಕ್ಕಳು ಮೆಡಿಕಲ್ ಸೀಟ್ಗೆ ರೆಫರ್ ಆಗ್ತಾರೆ ಅಂತ ಅವರು ಜಾಹೀರಾತಲ್ಲಿ ಕೊಡ್ತಾರೆ. ಅದು ಸುಳ್ಳಾಗಿದೆ. ಯಾಕಂದ್ರೆ ಇವತ್ತು ಇಡೀ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲ ಕಾಲೇಜುಗಳ ಒಂದು ಪಟ್ಟಿಯನ್ನು ತಗೊಂಡ್ರೆ ಒಂದು 100 ವಿದ್ಯಾರ್ಥಿಗಳು, ಹಬ್ಬ ಬಂದ್ರೆ 110 ವಿದ್ಯಾರ್ಥಿಗಳು ಇವತ್ತು ಮೆಡಿಕಲ್ ಸೀಟ್ಗೆ ಎಲ್ಲಾ ಕಾಲೇಜು ಇಡೀ ಧಾರವಾಡ ಜಿಲ್ಲೆ ಎಲ್ಲಾ ಕಾಲೇಜು ಸೇರಿ ಒಂದು ರೆಫರ್ ಆಗ್ಬೋದು. ಆದ್ರೆ ಇವತ್ತು ವಿದ್ಯಾಕಾಶಿ ಅಲ್ಲಿ ಇವತ್ತು ಏನು ಇದು ಶ್ರೀಮತಿ ವಿದ್ಯಾ ಹಂಚಿನಮನಿ ಕಾಲೇಜ್ನವರು ಏನಿದ್ದಾರೆ, ಇವರು ಸುಳ್ಳು ಜಾಹೀರಾತನ್ನು ನೀಡಿ ಜನರನ್ನ ಪಾಲಕರನ್ನ ಇವತ್ತು ತಪ್ಪು ದಾರಿಗೆ ಎಳೆದು ಅಲ್ಲಿ ತಮ್ಮ ಒಂದು ಏನು ಅಡ್ಮಿಷನ್ಗೋಸ್ಕರ ಸುಳ್ಳು ಜಾಹೀರಾತು ನೀಡಿ ಇವತ್ತು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಈ ಮೋಸಕ್ಕೆ ಇವತ್ತು ನಮ್ಮ ಇಲ್ಲಿ ಅಧಿಕಾರಿಗಳಾದಂತ ಪದವಿ ಪೂರ್ವ ಕಾಲೇಜು ಅಧಿಕಾರಿಗಳಂತ ಏನು DDP ಅವರು ಇದ್ದಾರೆ, ಇವರಿಗೆ ನಾವು ಹಲವು ಬಾರಿ ಇವತ್ತು ನಾವು ಅವ್ರಿಗೆ ಎಚ್ಚರಿಕೆಯ ಒಂದು ಮನವಿ ಮಾಡ್ತೀವಿ. ಏನಂದ್ರೆ ತಾವು ಇದನ್ನ ಸರಿಯಾಗಿ ಏನು ಇದನ್ನ ಒಂದು ಅವ್ರು ಅಲ್ಲಿ ವಿಚಾರಣೆ ಮಾಡಿ ಇದನ್ನ ಸಾರ್ವಜನಿಕರಿಗೆ ಇವತ್ತು ನ್ಯಾಯಯುತ ಒಂದು ಹೇಳಿಕೆಯನ್ನ ಒಂದು ಪ್ರತಿರೂಪವನ್ನು ತಾವು ಅಲ್ಲಿ ಕೊಡ್ಬೇಕಾಗಿಲ್ಲ ಅವರನ್ನ ಕೇಳ್ಕೊಂಡ್ವಿ. ಆದ್ರೆ ಇವತ್ತಿನವರೆಗೂ 9 ತಿಂಗಳಿಂದ ಆ ಪೇಪರ್ ಅನ್ನ ಅಲ್ಲೇ ಇಟ್ಕೊಂಡು ಅವರ ಮೇಲೆ ಯಾವುದೋ ಒಂದು ನಿರ್ದಾಕ್ಷಿಣ್ಯ ಕ್ರಮ ಇಲ್ಲ. ಹಾಗೆ ಇವತ್ತು ಜಿಲ್ಲಾಧಿಕಾರಿಗಳು ಮುಖಾಂತರ ಹೇಳಿಸಿದ್ರು ಕೂಡ ಅವರು ಯಾವ ಒಂದು ಉದ್ದೇಶಕ್ಕೂ ಯಾವ ಒಂದು ಒತ್ತಡಕ್ಕೂ ಮಣಿದು ಇವತ್ತು ಅಂತ ಕಾಲೇಜುಗಳನ್ನ ಇವತ್ತು ಏನ್ ಮಾಡಿದ್ದಾರೆ, ಅವರು ಪೋಷಿಸುವಂತ ಕೆಲಸವನ್ನ ಇವತ್ತು ನಮ್ಮ ಧಾರವಾಡ ಜಿಲ್ಲೆಯ ಒಂದು DDP ಇದ್ದಾರೆ. ಇವತ್ತು ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಏನು ಅಂದ್ರೆ ಲೋಪ ಎಸಗಿದ್ದಾರೆ. ಹಿಂಗಾಗಿ ಇಂಥ ಒಂದು ಅಧಿಕಾರಿಯಲ್ಲಿ ನಮ್ಮ ಧಾರವಾಡ ಜಿಲ್ಲೆಗೆ ಬೇಡ ಅಂತೇಳಿ ನಮ್ಮ ಒಂದು ಸ್ಪಷ್ಟ ಇವತ್ತು ನಾವು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಮನವಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇಂಥವರಿಂದ ಇವತ್ತು ಹಲವು ಪಾಲಕರು ಸಾಲ ಗೀಲ ಮಾಡಿ ಅವರ ಮಕ್ಕಳನ್ನ ಇಂಥ ಒಳ್ಳೆ ಕಾಲೇಜ್ ಮಗು ಇಲ್ಲಿ ಕಲ್ತ್ರೆ ಮೆಡಿಕಲ್ ಸೀಟ್ಗೆ ಹೋಗುತ್ತೆ ಅನ್ನೋ ಒಂದು ಸುಳ್ಳು ಭರವಸೆಯಲ್ಲಿ ಇವರ ಸುಳ್ಳು ಜಾಹೀರಾತುಗಳನ್ನು ನೋಡಿ ಇವತ್ತು ಅವರೇನು ಪಾಲಕರು ಏನು ಮೋಸ ಆಗ್ತಾ ಇದ್ದಾರೆ. ಆ ಮೋಸಕ್ಕೆ ಇವತ್ತು ಈ ವರ್ಷದಿಂದ ಕಡಿವಾಣ ಹಾಕ್ಬೇಕು. ಯಾಕಂದ್ರೆ ಇವತ್ತು ಇವ ಬರುವ ದಿನಗಳಲ್ಲಿ ಇವತ್ತು SLC ಪರೀಕ್ಷೆ ಇದೆ. ಆ ಪರೀಕ್ಷೆ ಪಾಸ್ ಆದ ನಂತರ ನಮ್ಮ ಮಕ್ಕಳು MBBS ಅಲ್ಲಿ ನೇರ ಆಗ್ತಾರೆ, ಸೈನ್ಸ್ ಅಲ್ಲಿ ಓದಿ ಮುಂದುವರಿತಾರೆ, ಏನಾದ್ರು ಆಗ್ತಾರೆ ಅಂತೇಳಿ ನಮ್ಮ ಇವತ್ತು ವಿದ್ಯಾಕಾಶಿಯ ಧಾರವಾಡದ ಸಾರ್ವಜನಿಕರು, ಇವತ್ತು ಪಾಲಕರು ಆ ಒಂದು ಸುಳ್ಳು ಜಾಹೀರಾತಿಗೆ ಮೋಸವನ್ನು ನೋಡಿ ಇವತ್ತು ಇಂಥ ಹಂಚಿಮನೆ ಇಂಥ ಹಲವು ಒಂದು ಬೇರೆ ಬೇರೆ ಕಾಲೇಜ್ ಇದೆ ಅಂತ ಸುಳ್ಳು ಜಾಹೀರಾತು ಪಡುವಂತ ಅಂತ ಕಾಲೇಜ್ಗಳಿಗೆ ಅಡ್ಮಿಷನ್ ಮಕ್ಕಳಿಗೊಂತರ ಅಲ್ಲಿ ಒಂದು ಸ್ಪಷ್ಟ ಒಂದು ಉತ್ತರ ಅಲ್ಲಿ ಇವತ್ತು ಸಾರ್ವಜನಿಕ ಕೊಡೋದಿಲ್ಲ. ಹೀಗಾಗಿ ನಮ್ಮ ಉದ್ದೇಶ ಇಷ್ಟೇ, ಇಂಥ ಅಧಿಕಾರಿ ನಮ್ಮ ಧಾರವಾಡ ಜಿಲ್ಲೆಗೆ ಬೇಡ, ಇಂಥ ಅಧಿಕಾರಿ ವಿರುದ್ಧ ನಮ್ದು ಧಿಕ್ಕಾರ ಇರುತ್ತೆ. ಹಾಗೆ ಇಂಥ ಯಾರೋ ಒಂದು ಧಾರವಾಡದಲ್ಲಿ ಒಂದು ಅಧಿಕಾರಿ ಬಂದ್ರೆ ಇಂಥ ಎಲ್ಲ ಕಾನೂನು ಎಲ್ಲ ಕಾಲೇಜ್ಗಳಿಗೆ ಕಡಿವಾಣ ಹಾಕುವಂತ ಅಂತ ಅಧಿಕಾರಿ ನಮ್ಗೆ ಬರ್ಬೇಕು. ಯಾಕಂದ್ರೆ ಇವತ್ತು ಎಷ್ಟೋ ಜನ ಇವತ್ತು ತಮ್ಮ ಒಂದು ವಿದ್ಯೆಯನ್ನು ಮಕ್ಕಳಿಗೆ ಕಲಿಸ್ಬೇಕಂತಂದ್ರೆ ಇವತ್ತು ಸಾಲ ಗೆಲ್ಲ ಮಾಡಿ ಅವ್ರ ಇವ್ರ ಕಡೆ ಕೈಕಾಲು ಬಿದ್ದು ಇವತ್ತು ಅಂತ ಒಳ್ಳೆ ಕಾಲೇಜ್ಗೆ ಹಚ್ಚಬೇಕಂತ ಒಂದು ಉದ್ದೇಶ ತಂದೆ ತಾಯಿ ಇರುತ್ತೆ. ಆ ತಂದೆ ತಾಯಿಯಂದರಿಗೆ ಸುಳ್ಳು ಜಾಹೀರಾತುಗಳು ಕೊಡೋ ಮುಖಾಂತರ ಇಂಥ ವಿದ್ಯಾ ಹಂಚಿಮನಿ ಕಾಲೇಜಿನವರು ಅಂತವ್ರನ್ನ ಇವರು ಯಾವ ರೀತಿ ಇವರನ್ನ ಇವರು ಅಧಿಕಾರಿಗಳನ್ನ ಅವರು ಭಯ ಪಡೆದುಕೊಳ್ಳಿದ್ದಾರೆ ಅಂದ್ರೆ ಇವತ್ತಿನವರು 8-9 ತಿಂಗಳ ಆದ್ರೂ ಕೂಡ ಇವತ್ತು DDP ಅಧಿಕಾರಿ ಅವರ ಮೇಲೆ ಯಾವುದೋ ಒಂದು ಕ್ರಮವನ್ನು ತೆಗೆದು ಅಂದ್ರೆ ಆ ಅಧಿಕಾರಿಗಳು ಅಂತ ಒಂದು ಕಾಲೇಜ್ಗಳ ಜೊತೆಗೆ ಕೈ ಜೋಡಿಸಿದಂತೆ ಸ್ಪಷ್ಟವಾಗಿ ಅದು ಕಾಣ್ತದೆ. ಹೀಗಾಗಿ ಕರ್ನಾಟಕ ಸರ್ಕಾರ ಇವತ್ತು ಇಂಥ ಅಧಿಕಾರಿಗಳನ್ನು ಒಂದು ವಿಚಾರಣೆಗೆ ಒಳಪಡಿಸಿ ಇಂಥ ಅಧಿಕಾರಿಗಳನ್ನು ಇಲ್ಲಿಂದ ಕಿತ್ತಾಕಬೇಕು, ಒಳ್ಳೆ ಅಧಿಕಾರಿಯನ್ನ ಧಾರವಾಡಕ್ಕೆ ತರಬೇಕು ಅಂತ ಹೇಳಿ ತಮ್ಮ ಮುಖಾಂತರ, ತಮ್ಮ ಮಾಧ್ಯಮ ಮುಖಾಂತರ Karnataka Rakshana Vedice ಸ್ವಾಭಿಮಾನಿ ಬಣ ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದೆ. ಈ ಹೋರಾಟವನ್ನ ನಾವು ತಾರ್ಕಿಕ ಹಂತಕ್ಕೆ ತಂದು ಹೋಗ್ತೀವಿ. ಯಾಕಂದ್ರೆ ಇವ್ರೇನ್ ತಗೊಂಡ್ರೆ 8-9 ತಿಂಗಳಿಂದ ಇವತ್ತು ಮನಿ ಕೊಡ್ತಂದ್ರೆ ಇವ್ರು ಕೇಳಿದ್ರು ಬಿಟ್ರು, ಇವರಿಂದ ಏನ್ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ರು. ಆದ್ರೆ Karnataka Rakshana Vedice ಸ್ವಾಭಿಮಾನಿ ಬಣ ಇವತ್ತು ರಾಜ್ಯಾದ್ಯಂತ ಯಾವುದೇ ಒಂದು ವಿಷಯ ಎತ್ತುಕೊಂಡ್ರು ಕೂಡ ಅದನ್ನು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತೀವಿ. ಇವರು ಮಣಿಲ್ಲ ಅಂತಂದ್ರೆ ಇವತ್ತು ಕರ್ನಾಟಕ ಸರ್ಕಾರದ ವಿರುದ್ಧನೂ ನಾವು ಹೋರಾಟಕ್ಕೆ ರೆಡಿ ಇದೀವಿ. ಮುಂದಿನ ದಿನಗಳಲ್ಲಿ 7 ದಿನಗಳಲ್ಲಿ ಇವತ್ತು ಗಡುವು ಕೊಡ್ತಾ ಇದೀವಿ. ಏನು ನಿರ್ದಾಕ್ಷಿಣ್ಯ ಅವರು ಆ ಕಾಲೇಜ್ ಮೇಲೆ ಕ್ರಮ ತಗೋಬೇಕು. ಕ್ರಮ ತಗೋದೇ ಇದ್ರೆ ನಾವು ಇದೇ ಜಾಗದಲ್ಲಿ ಉಗ್ರ ಹೋರಾಟ ಇವತ್ತು ಕರ್ನಾಟಕಕ್ಕೆ ಕೂಗನ್ನ ಇದನ್ನ ತಿಳಿಸ್ತೀವಿ ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದನ್ನ ಕೃಷ್ಣಾ ತಿಬೆಲ್ಲಿ, ಧಾರವಾಡ ಜಿಲ್ಲಾಧ್ಯಕ್ಷರು, Karnataka Rakshana Vedice ಸ್ವಾಭಿಮಾನಿ ಬಣ.
ಇದು ಹಂಚಿನಮನಿ ಕಾಲೇಜ್ ಒಂದಂತ ಜಾಹೀರಾತು ಕೊಡ್ತಿದ್ದೀಯಾ, ಮತ್ತೆ ಯಾವ್ದಾದ್ರು ಕಾಲೇಜ್ ಕೊಟ್ಟಿದ್ದೀರಾ?
ಈಗ ಹಂಚಿನಮನಿ ಕಾಲೇಜ್ನವರೇ ಸ್ಪಷ್ಟವಾಗಿ ಜಾಹೀರಾತು ಕೊಟ್ಟಿದ್ದಾರೆ. ಇದು ಕಳೆದ ಒಂದು ವರ್ಷದಿಂದ ಈ ಜಾಹೀರಾತು ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ. ಇವತ್ತಿನ ಮಟನು ಈ ಒಂದು ಹೋರಾಟಕ್ಕೆ ಯಾವ ಈ ಅಧಿಕಾರಿಯಿಂದ ಯಾವುದೋ ಒಂದು ಸ್ಪಂದನೆವಾದ ಒಂದು ಉತ್ತರ ಇಲ್ಲ, ಅವ್ರ ಮೇಲೆ ಯಾವ್ದೋ ನಿರ್ದಾಕ್ಷಿಣ್ಯ ಯಾವ್ದು ಕ್ರಮವನ್ನು ತಗೊಂಡಿಲ್ಲ.
ಅದ್ರೊಳಗೆ ಮೆಡಿಕಲ್ ಕಾಲೇಜ್ ಮಾತ್ರ ಅಷ್ಟೇ ಕೊಟ್ಟಿದ್ದಾರಾ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಸೇರಿದಾರೆ ಅಂತ?
ಇಲ್ಲ ಸರ್, ಮೆಡಿಕಲ್ ಕಾಲೇಜ್ ಇವರೇ ಮಾಡ್ತಾರೆ. ಏನ್ ತಪ್ಪು ತಗೊಂಡ್ರೆ ಎಲ್ಲಾ ಸೇರ್ಸ್ಕೊಂಡು ಕೊಡ್ತಾರೆ. ಆ ಜಾಹೀರಾತಿನಲ್ಲಿ ಓನ್ಲಿ MBBS ಅಂತೇಳಿ ಮನ್ನಣೆ ಮಾಡ್ತಾರೆ. ಆದ್ರೆ ನಾವು ಕೇಳಿದ ಉತ್ತರಕ್ಕೆ ಸುಳ್ಳು ಉತ್ತರ ಕೊಡ್ತಾರೆ.
ಈಗ ಅದ್ರೊಳಗೆ MBBS ಬರ್ತದೆ, ಡೆಂಟಲ್ ಬರುತ್ತೆ, ಆಯುರ್ವೇದಿಕ್ ಬರುತ್ತೆ, ಹೋಮಿಯೋಪತಿ ಇವೆಲ್ಲಾನು ಮೆನ್ಷನ್ ಮಾಡ್ತಾರ? ಬರೀ MBBS
ಇಲ್ಲ, ಓನ್ಲಿ MBBS ಅಷ್ಟೇ ಮೆನ್ಷನ್ ಮಾಡ್ತಾರೆ. ಆದ್ರೆ ಕೇಳಕ್ ಹೋದ್ರೆ ಇವೆಲ್ಲ ಇವತ್ತು ಬೇರೆ ಬೇರೆ ವಿಷಯಗಳನ್ನ ಹೇಳುವಂತ ಸುಳ್ಳು ದಾರಿ ತಪ್ಪಿಸುವಂತ ಕೆಲಸವನ್ನ ಇವತ್ತು ಹಂಚಿನ ಮನಿ ಕಾಲೇಜು ಮಾಡ್ತಾ ಇದೆ.
ಈಗ ನಿಮ್ಮ ಪ್ರಕಾರ 150 ಹುಡುಗರು ಅವ್ರು ಹೇಳ್ತಾ ಇದಾರ. ನಿಮ್ಮ ಪ್ರಕಾರ, ನೀವು ತನಿಖೆ ಮಾಡಿದ ಪ್ರಕಾರ ಎಷ್ಟು ಮಂದಿ ಅಡ್ಮಿಷನ್ ಸಿಕ್ಕಿದಾವ?
ಇವತ್ತು ವಿದ್ಯಾವಂಚರಲ್ಲಿ ಸುಮಾರು ಒಂದು 20-30 ಹುಡುಗರು ಅಷ್ಟೇ ಅಲ್ಲಿ MBBS ಹೋಗಿದಂತ ಒಂದು ನಾವು ನಮಗೆ ಗಮನಕ್ಕೆ ಬಂದಿರೋದು. ಯಾಕಂದ್ರೆ ಇಡೀ ಧಾರವಾಡ ಜಿಲ್ಲೆಯಿಂದ ಒಂದು 100 ಹುಡುಗರು ಹೋಗ್ತಾರೆ. ಒಂದು ಇಡೀ ಧಾರವಾಡ ಎಲ್ಲ ಕಾಲೇಜ್ ಸೇರಿಸಿದ್ರೆ ಒಂದು 100 ಹುಡುಗರು ಅಂತಂದ್ರೆ, ಆದ್ರೆ ಇವ್ರ ಜಾಹೀರಾತಿನಲ್ಲಿ ಬರೀ ನಮ್ಮ ಹಂಚಿನ ಮನಿ ಕಾಲೇಜಿಂದ ಮಾತ್ರ MBBS ಅಲ್ಲಿ 150 ಹುಡುಗರು ಹೋಗ್ತಾರಂತ ಸುಳ್ಳು ಜಾಹೀರಾತು ಹೇಳ್ತಾರೆ.
ಈಗ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಈಗ?
ಈ ಸಂಬಂಧಪಟ್ಟ ಅಂತಂದ್ರೆ ನೀವು ಆ ಕಾಲೇಜಿನವ್ರ ಜೊತೆ ಮಾತಾಡ್ರಿ, ಆ ಕಾಲೇಜಿನವ್ರ ಜೊತೆ ಮಾತಾಡ್ರಿ ಅಂದ್ರೆ ನಮ್ಮನ್ನ ಇವತ್ತು ಈ ಹೋರಾಟನ್ನ ಹತ್ತಿಕ್ಕುವಂತ ಕೆಲಸವನ್ನ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅಂದ್ರೆ
ಆ ಕಾಲೇಜವ್ರ ಜೊತೆ ಮಾತಾಡಿದ್ರೆ ಏನಂತಾರೆ ಅವರು ಅಧಿಕಾರಿಗಳು?
ಅವರು ಏನ್ ಹೇಳಿದ್ರೆ ಸುಳ್ಳು ಹೇಳಿಕೆ ಕೊಡ್ತಾರೆ. ಆ ಸುಳ್ಳು ಹೇಳಿಕೆಗೆ ಇವ್ರು ಏನ್ ಮಾಡ್ತಾರೆ, ಅದನ್ನ ಬೆಂಬಲಿಸುವಂತ ಕೆಲಸ ಈ ಅಧಿಕಾರಿಗಳು ಮಾಡ್ತಾರೆ. ಅದನ್ನ ತಗೊಂಡು ಪೇಪರ್ ಇಲ್ಲೇ ಇಟ್ಕೊಂಡ್ಬಿಡ್ತಾರೆ.
ಅಂದ್ರೆ ಒಟ್ಟಾರೆಯಾಗಿ ಈಗಿನ ಕಾಲದಲ್ಲಿ ಶಿಕ್ಷಣವನ್ನ ಒಂದು ವ್ಯಾಪಾರ ಲೆಕ್ಕ ಮಾಡ್ತಾರೆ ಅಂತ.
ಇವತ್ತು ಶಿಕ್ಷಣ ವ್ಯಾಪಾರ ವ್ಯಾಪಾರಿ ಅಂದ್ರೆ ವ್ಯಾಪಾರದ ಜೊತೆಗೆ ಸುಳ್ಳು ಹೇಳಿಕೆಗಳನ್ನು ಇವತ್ತು ಸಾರ್ವಜನಿಕವಾಗಿ ಇವತ್ತು ಪೇಪರ್ನಲ್ಲಿ ಪಾಪ ಇವತ್ತು ನಮ್ಮ ಇವತ್ತು ಪ್ರತಿಷ್ಠಿತ ನಮ್ಮ ಇವತ್ತು ಪತ್ರಿಕೆಯಲ್ಲಿ ಏನ್ ಕೊಡ್ತಾರೆ, ಆ ಪತ್ರಿಕೆ ನೋಡೋದ್ರ ಮುಖಾಂತರ ಇವತ್ತು ಸಾರ್ವಜನಿಕರು, ಪಾಲಕರು ಮೋಸಕ್ಕೆ ಹೌದು ಒಳ್ಳೆ ಕಾಲೇಜ್, ಈ ಕಾಲೇಜ್ ಹಚ್ಚಿದ್ರೆ ನಮ್ಮ ಮಗು MBBS ಹೋಗುತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆಯಲ್ಲಿ ಆ ಮಗು MBBS ಹೋಗುವಂತಿಲ್ಲ, ಹೋಗ್ಬೇಕು ನಿಜವಾಗ್ಲು. ಅಂದ್ರೆ ಅದಕ್ಕೆ ತಕ್ಕಂತ ಏನು ಸತ್ಯ ಏನಿದೆ, ಸತ್ಯಾಸತ್ಯತೆಯನ್ನು ಮಾತ್ರ ಇವತ್ತು ಆ ಕಾಲೇಜುಗಳು ತಮ್ಮ ಇವತ್ತು ಪತ್ರಿಕೆಯಲ್ಲಿ ಪ್ರಕಟಿಸ್ತಾರೆ ಅಂತೇಳಿ ನಮ್ದು ಉದ್ದೇಶ. ಸುಳ್ಳನ್ನು ಹೇಳ್ಬಾರ್ದು ಅಂತ ಹೇಳಿ.
ಇದೆ. ಮತ್ತು ತಮ್ಮ ಇಲಾಖೆಯಲ್ಲಿ ಏನಾಗ್ತಾ ಇದೆ, ತಮ್ಮ ಇಲಾಖೆಯಲ್ಲಿ ಯಾವುದೇ ನಿದರ್ಶನ ಕ್ರಮ ತೆಗೆದುಕೊಳ್ಳೋದ್ರಿಂದ ಈ ವಿದ್ಯಾರ್ಥಿ ಕಾಲೇಜಿನವರು ಸುಳ್ಳು ಜಾಹೀರಾತು ಕೊಡ್ತಾ ಇತ್ತು. ಅದನ್ನು ಆ ವಿಷಯವಾಗಿ ನಾವು ಕಳೆದ 10 ತಿಂಗಳಿಂದ ಇದನ್ನು ನಾವು ತಮಗೆ ಮನವಿ ಕೊಡ್ತಾ ಇದ್ದೀವಿ. ಹೋರಾಟದ ಮುಖಾಂತರ ಕೊಟ್ಟಿದ್ದೀವಿ, ಎಲ್ಲ ಜಿಲ್ಲಾಧಿಕಾರಿ ಕೊಟ್ಟಿದ್ದೀವಿ, ಹಾಗೆ ಮಾನ್ಯ ಶಿಕ್ಷಣ ಸಚಿವರಿಗೂ ನಾವು ಇದನ್ನು ಈ ವಿಷಯವನ್ನು ನಾವು ಕೊಟ್ಟಿದ್ದೀವಿ. ಆದರೆ ಇವತ್ತಿನವರೆಗೂ ಕೂಡ ಯಾವುದೇ ಒಂದು ಕ್ರಮವನ್ನು ತಮ್ಮ ಇಲಾಖೆಯಿಂದ ಆಗಿಲ್ಲ.